ಶ್ರೀಮಾತ್ರೆ ನಮಃ. RajKala YouTube ಚಾನಲ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನಮ್ಮ ಲೈಫ್ನಲ್ಲಿ ನಾವು ಯಾವಾಗಲೂ ಹ್ಯಾಪಿಯಾಗಿರಬೇಕಾದ್ರೆ ಕೆಲವು ನಿಯಮಗಳಿದೆ. ಇದನ್ನು ಪಾಲಿಸಿದ್ರೆ ಸಾಕು, ನಾವು ಯಾವಾಗಲೂ ತುಂಬ ಹ್ಯಾಪಿಯಾಗಿರ್ತೀವಿ.
ನಾವು ಸಂತೋಷನ ಬೇರೆಯವರಿಂದ ಕಂಡುಕೊಳ್ಳೋದನ್ನ ಫಸ್ಟು ಕಡಿಮೆ ಮಾಡಬೇಕು. ಅವ್ರು ಸಂತೋಷವಾಗಿದ್ದರೆ ನಾನು ಸಂತೋಷವಾಗಿರ್ತೀನಿ, ಇವ್ರು ಸಂತೋಷವಾಗಿದ್ದರೆ ನಾನು ಸಂತೋಷವಾಗಿರ್ತೀನಿ, ಅವರು ಇವರು ಸಂತೋಷವಾಗಿರೋದಲ್ಲ, ಫಸ್ಟು ನಮ್ಮ ನಾವು ಸಂತೋಷವಾಗಿದ್ದೀವಾ ಅಂತ ನೋಡ್ಕೋಬೇಕು. ನಾವು ನಮ್ಮ ಜೀವನದಲ್ಲಿ ಈ ಕೆಲವು ನಿಯಮಗಳನ್ನ ಪಾಲಿಸಿದ್ರೆ ನಾವು ಯಾವಾಗಲೂ ಸಂತೋಷವಾಗಿರ್ಬೋದು. ಮೊದಲನೇದಾಗಿ ನಾವು ಜೀವನದಲ್ಲಿ ಯಾವಾಗಲೂ ಒಂದು ಗೋಲ್ನ ಸೆಟ್ ಮಾಡ್ಕೋಬೇಕು. ಆ ಗೋಲ್ನ ಸೆಟ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಲೈಫ್ ಯಾವ ಥರ ಇರುತ್ತೆ ಅಂದರೆ, ದಾರ ಹರಿದಿರೋ ಗಾಳಿಪಟದ ಥರ ಆ ಕಡೆ ಈ ಕಡೆ ಅಲ್ಲಾಡ್ತಾ ಇರುತ್ತೆ. ಯಾವಾಗ ಬೇಕಾದರೂ ಯಾವ ಮರಕ್ಕಾದರೂ ಸಿಕ್ಕಾಕೊಂಡು ಹರಿದೋಗ್ಬೋದು. ಅದಕ್ಕೆ ಯಾವಾಗಲೂ ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳಿ, ಆ ಗುರಿಗೋಸ್ಕರ ಕೆಲಸ ಮಾಡಿ, ಆವಾಗ ಜೀವನ ತುಂಬ ಚೆನ್ನಾಗಿ ಇರುತ್ತೆ. ಆಮೇಲೆ ನೀವು ಸಂತೋಷವಾಗಿರ್ಬೇಕಂದ್ರೆ ಎರಡನೇ ನಿಯಮ ಪಾಲಿಸ್ಬೇಕಾಗಿರೋದು, ಬೇರೆಯವ್ರು ಆಡಿದ ಮಾತನ್ನ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಯಾಕೆ ಅಂದರೆ ನೀವು ಯಾರಾದರೂ ಆಡಿದ ಮಾತನ್ನ ತಲೆ ಕೆಡಿಸ್ಕೊಂಡ್ರೆ ಯಾವಾಗಲೂ ನೆಮ್ಮದಿ ಹಾಳು ಮಾಡ್ಕೊತೀರಾ. ಈ ಥರ ನೆಮ್ಮದಿ ಹಾಳು ಮಾಡ್ಕೋಬೇಡಿ. ಯಾವಾಗಲೂ ಹ್ಯಾಪಿಯಾಗಿರೋದಕ್ಕೆ ಬೇರೆಯವ್ರು ಆಡಿದ ಯಾವ ಮಾತನ್ನು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಲೈಫ್ನ ನೀವು ಎಂಜಾಯ್ ಮಾಡಿ. ಆಮೇಲೆ ನೀವು ಗಮನಿಸ್ಕೊಳ್ಳಿ, ಮೂರನೇದಾಗಿ ನೀವು ಯಾರ ಜೊತೆ ಇದ್ದೀರಾ, ಅವರು ಯಾವ ಥರ ವ್ಯಕ್ತಿ ಅಂತ ಗಮನಿಸ್ಕೊಳ್ಳಿ. ಯಾಕಂದರೆ ನೀವು ಯಾರ ಜೊತೆ ಇರ್ತೀರೋ ನೀವು ಅದೇ ಥರ ಆಗ್ತೀರಾ. ಅದಕ್ಕೆ ಕೆಟ್ಟ ಜನಗಳಿಂದ, ಯಾವಾಗಲೂ ನೆಗೆಟಿವ್ ಆಗಿ ಮಾತಾಡೋರಿಂದ, ಯಾವಾಗಲೂ ನಿಮಗೆ ದುಃಖನ ಕೊಡೋರಿಂದ ದೂರ ಇದ್ಬಿಡಿ. ಅವ್ರು ಯಾವಾಗಲೂ ಯಾರ ಹತ್ರನಾದರೂ ಇದ್ದಾಗ ನಿಮಗೆ ತುಂಬ ಅವರು ಅನಗ್ಸಿಡ್ತಾ ಇದ್ದರೆ, ಅವ್ರು ಯಾವಾಗಲೂ ನಿಮ್ಗೆ ಹರ್ಟ್ ಮಾಡ್ತಾಯಿದ್ರೆ ಅಂಥ ವ್ಯಕ್ತಿಗಳಿಂದ ನೀವು ದೂರ ಇದ್ಬಿಡಿ. ಇದು ಕೂಡ ಹ್ಯಾಪಿಯಾಗಿರೋದಕ್ಕೆ ಒಂದು ಸೂತ್ರ. ನೀವು ಈ ಒಂದು ಅಂಶನ ನೆನ್ಪಿಟ್ಕೋಬೇಕು. ಯಾವಾಗಲೂ ಖುಷಿಯಾಗಿರ್ಬೇಕಾದ್ರೆ ಅವರು ಇವ್ರ ಜೊತೆ ನಿಮ್ಮ ಲೈಫ್ನ ಕಂಪೇರ್ ಮಾಡ್ಕೋಬೇಡಿ. ನೀವೇ ನಿಮ್ಮ ಲೈಫೇ ಬೇರೆ, ನೀವೇ ಬೇರೆ, ನಿಮ್ಮ ಥರ ಲೈಫ್ ಯಾರಿಗೂ ಇಲ್ಲ. ನೀವೇ ನೀವು ಥಿಂಕ್ ಮಾಡೋ ಥರ ಬೇರೆಯವ್ರು ಥಿಂಕ್ ಮಾಡಲ್ಲ. ಅವ್ರದ್ದೇ ಜೀವನ ಬೇರೆ, ನಿಮ್ಮದೇ ಜೀವನ ಬೇರೆ. ಈ ಥರ ನೀವು ಕಂಪೇರ್ ಮಾಡ್ಕೊಂಡಿರ ಆರಾಮಾಗಿ ಬದುಕಿ. ಕೆಲವರಿಗೆ ಕೆಲವು ಸಿಗುತ್ತೆ, ಕೆಲವರಿಗೆ ಕೆಲವು ಸಿಗಲ್ಲ. ಹಾಗಂತ ಎಲ್ಲರೂ ಜೀವನ ಒಂದೇ ಅಲ್ಲ. ಕೆಲ್ ಸಿಕ್ಕಿರೋರು ಖುಷಿಯಾಗಿರ್ತಾರೆ, ಸಿಗದೇ ಇರೋರು ದುಃಖವಾಗಿರ್ತಾರೆ. ಇರೋದನ್ನು ನೋಡಿಕೊಂಡು ನಮಗೆ ಸಿಕ್ಕಿರೋದು ಬೇರೆಯವ್ರಿಗೆ ಸಿಕ್ಕಿರಲ್ಲ. ನಮ್ಮ ಹತ್ರ ಇರೋ ಎಷ್ಟೋ ವಿಷಯಗಳು ಬೇರೆಯವ್ರ ಹತ್ರ ಇರೋದಿಲ್ಲ. ಹಾಗೆ ಈ ಭೂಮಿ ಮೇಲೆ ಎಲ್ಲರೂ ಒಂದೇ ಥರ ಅಲ್ಲ. ನಾವು ನಮ್ಮ ಹತ್ರ ಏನಿರುತ್ತೋ ಅದರಲ್ಲಿ ಖುಷಿಯಾಗಿರಬೇಕು. ಯಾರನ್ನು ಕಂಪೇರ್ ಮಾಡ್ಕೊಂಡು ಬದುಕಬಾರ್ದು. ಈ ಥರ ನಾವು ಕಂಪೇರ್ ಮಾಡ್ಕೊಂಡಿಲ್ಲ ಅಂದರೆ ನಾವು ಯಾವಾಗಲೂ ಹ್ಯಾಪಿಯಾಗಿರ್ಬೋದು. ಮತ್ತು ನೀವು ಯಾವಾಗಲೂ ಸಂತೋಷವಾಗಿರ್ಬೇಕಂದ್ರೆ ನೀವು ಪ್ರೀತಿಸೋರ ಹತ್ರದಿಂದ ನೀವು ಏನನ್ನೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಅದು ಯಾರಾದರೂ ಆಗಿರ್ಬೋದು, ನಿಮ್ಮ ಬಾಯ್ ಫ್ರೆಂಡ್ ಆದರೂ ಆಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ತಾಯಿ ತಂದೆ, ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವು ಆವಾಗ ತುಂಬ ಖುಷಿಯಾಗಿರ್ಬೋದು. ನಾವು ನಾವೇನೋ ಒಂದು ಆಲೋಚನೆ ಮಾಡ್ತೀವಿ, ಅವ್ರು ಬೇರೆ ಏನೋ ಮಾಡಿದಾಗ ತುಂಬ ಹರ್ಟ್ ಆಗುತ್ತೆ. ಈ ಭೂಮಿ ಮೇಲೆ ಎಲ್ಲರೂ ಒಂದೇ ಥರ ಇರಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ನಾವು ನಾವು ಬಯಸಿದ್ದೆಲ್ಲ ಎಲ್ರಿಗೂ ತಂದು ಕೊಡೋಕ್ಕಾಗಲ್ಲ. ಆ ಜಾ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂದರೆ ನಾವು ಎಲ್ರ ಜೊತೆ ಖುಷಿಯಾಗಿರ್ಬೋದು, ನಾವು ಯಾವಾಗಲೂ ಹ್ಯಾಪಿಯಾಗಿರ್ಬೋದು. ನಾವು ಸಂತೋಷವಾಗಿರಬೇಕು ಅಂದರೆ ನಾವು ಯಾರ ಹತ್ರ ಏನೂ ಬಯಸಬಾರ್ದು, ಯಾವಾಗಲೂ ಹ್ಯಾಪಿಯಾಗಿರಬೇಕು. ಈ ಥರ ಚಿಕ್ಕ ಪುಟ್ಟ ಟಿಪ್ಸ್ನ ನಾವು ಪಾಲಿಸೋದ್ರಿಂದ ಕೂಡ ನಮ್ಮನ್ನ ನಾವು ಖುಷಿಯಾಗಿಟ್ಕೋಬೋದು. ನಮ್ಮ ಅಕ್ಕಪಕ್ಕದಲ್ಲಿರೋರು ಕೂಡ ನಾವು ಯಾವಾಗಲೂ ಖುಷಿಯಾಗಿದ್ದರೆ ಅವರು ನಮ್ಮನ್ನ ನೋಡಿ ಅಟ್ರ್ಯಾಕ್ಟ್ ಆಗ್ತಾರೆ. ಯಾವಾಗಲೂ ಹ್ಯಾಪಿಯಾಗಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀಮಾತ್ರೆ ನಮಃ.